ಈಗ ಇನ್ನೊಬ್ಬ ಕುಳ್ಳ ಎಂಟ್ರಿ ಆದ.
ಹಾಂ ಹಾಂ ಹಾಂ.
ಎರಡು ದಿವಸದ ಹಿಂದೆ ಕೃಷ್ಣೇಗೌಡರು ತೋಟ, ಕೃಷ್ಣೇಗೌಡರು ಅಂದರೆ ನಮ್ಮ ರುದ್ರೇಶ್ ಗೌಡ್ರು ತಮ್ಮ ಕೃಷ್ಣೇಗೌಡ್ರ ತೋಟ, ಅಲ್ಲಿ ಮನೆ ಹತ್ರ ಬಂದು ಅವ್ರ ಕಾರಿಂದು ಟಾರ್ ಇದು ಕವರೆಲ್ಲ,
ಓಕೆ. ಹಾಂ. ಓಕೆ.
ಕವರ್ ಅಂದರೆ ಕಾರಿಗೆ ಮುಚ್ಚಿದ್ದು, ಅದನ್ನೆಲ್ಲ ಕಿತ್ತು ಎಸ್ದು
ಹಾಂ ಹಾಂ. ಸರಿ.
ಕಿತ್ತು ಎಸ್ತಾನೆ. ಈಗ ಅದರದ್ದೊಂದು ಸ್ವಲ್ಪ ವಿಡಿಯೋ ಸಿಕ್ಕಿದೆ.
ಹಾಂ ಹಾಂ.
ಮೈ ತುಂಬ ಕೂದಲು, ತಲೆಯಲ್ಲೆಲ್ಲ ಕೂದಲು, ಒಳ್ಳೆ ಮನುಷ್ಯರ ಕೂದಲು ಇದ್ದಂಗೆ ಇದೆ, ತಲೆಯಲ್ಲೆಲ್ಲ ಕೂದಲಿದೆ.
ಹಾಂ.
ಏನು ಒಂಬತ್ತು ವರ್ಷ ಇರ್ಬೋದು. ಇನ್ನೊಬ್ಬ ಕುಳ್ಳ ಇದ್ದಾನೆ, ಅವನು ಈಗ ಕಾನಳ್ಳಿ ಭಾಗದಲ್ಲಿದ್ದಾನೆ. ಅವನು ಕಾ ಮನೆ ನುಗ್ಗೋದು, ಮತ್ತು ಹೋಮ್ ಸ್ಟೇ ನುಗ್ಗೋದು,
ಹಾಂ.
ಮನೆ ಮುಂದೆ ನಿಲ್ಸಿದ್ದು ಮಾರುತಿ ವ್ಯಾನ್ನ ದೂಕ್ಯಂತ ಹೋಗೋದು, ಮತ್ತೆ ವಾಪಸ್ ದೂಕೋದು,
ಓಕೆ. ಓ, ಆ ಥರ ಎಲ್ಲ ಆಗ್ತಿದೆಯಾ?
ಆಮೇಲೆ ನಾಯಿ ಅಟ್ಟಾಡ್ಸೋದು, ಆಮೇಲೆ ಸಿಂಟೆಕ್ಸ್ ಆಗಲಿ ಇಲ್ಲ ಬ್ಯಾರಲ್ ಇದ್ದರೆ ಎಲ್ಲ ಕ್ವಾರೆಲ್ ಚುಚ್ಚಿ ತೂತ ಮಾಡೋದು, ಒದಿಯೋದು.
ಓ ಹೋ. ಹಾಂ ಹಾಂ. ಹಾಂ. ಓ ಹೋ.
ಅವನ ಜೊತೆಗೆ ಈಗ ಇನ್ನೊಬ್ಬ ಕುಳ್ಳ ಶುರುವಾಗ್ಯಾನೆ. ಈಗ ಈಗ ಒಬ್ಬ ದೊಡ್ಡ ಕುಳ್ಳನ ಹಿಡ್ದಾಯ್ತು, ಇನ್ನೊಬ್ಬ ಜೂನಿಯರ್ ಕುಳ್ಳ ಇದ್ದ, ಈಗ ಸಬ್ ಜೂನಿಯರ್ ಕುಳ್ಳ ಒಬ್ಬ ಶುರುವಾಗ್ಯಾನೆ.
ಹಾಂ ಹಾಂ ಹಾಂ. ಹಾಂ.
ಯಾವುದೇ ಕಾರಣದೊಂದು ಗುಂಪು ಸೇರಲ್ಲ.
ಹಾಂ.
ತಾಯಿ ಅವ್ರ ತಂದೆ ತಾಯಿ ತಂದೆ ಬಿಡಿ, ತಾಯಿ ಕುಟುಂಬನೇ ಬಿಟ್ಟು ಈಗ ಒಂಟಿ,
ಓಕೆ.
ತಲೆ ತುಂಬ ಒಳ್ಳೆ ಮನುಷ್ಯ ಕೂದಲಿದ್ದಂಗೆ ಕೂದಲಿದೆ.
ಹಾಂ ಹಾಂ.
ಏನೊಂದು ಒಂದು ಇಂಚು ಎರಡು ಇಂಚು ಕೂ ಇದು ಕೋರೆ ಹೊರಗೆ ಬಂದಿದೆ.
ಹಾಂ ಹಾಂ.
ಭಾರಿ ಶೋ ಮಾಡೋದು ಎಲ್ಲ ಶುರುವಾಗಿದೆ.
ಇನ್ನೊಂದು ಜೂನಿಯರ್ ಕರಡಿ ಅಂತ ಒಂದು ಫೋಟೋ ಆಗಿತ್ತು ಒಂದು ವರ್ಷದ ಹಿಂದೆ ಮತ್ತೆ.
ಜೂನಿಯರ್ ಕರಡಿ ಮೊನ್ನೆ ನಾನು ಚಟ್ನಳ್ಳಿ ಎಸ್ಟೇಟ್ ಅಂದರೆ ಸಿದ್ಧಾರ್ಥ ತೀರಿ ಹೋದ್ರಲ್ಲ ಎ ಬಿ ಸಿ, ಅವ್ರ ತೋಟದಲ್ಲಿ ನೋಡಿದೆ.
ಹಾಂ. ಓಕೆ.
ಸದ್ಯಕ್ಕೆ ಈಗ ಜೂನಿಯರ್ ಕರಡಿ ಕ್ಯಾಪ್ಟನ್ನ ಸಹಚರ,
ಅದೇನು ತೊಂದರೆ ಕೊಡ್ತಾ ಇಲ್ಲ.
ಕ್ಯಾಪ್ಟನ್ ಹಿಂದೆ ಹೋಗೋದು, ಕ್ಯಾಪ್ಟನ್ ನಿಂತ ಕೂಡಲೇ ಅವ್ನು ನಿಲ್ಲೋದು, ಆಮೇಲೆ ಕ್ಯಾಪ್ಟನ್ ಹಲಸಿನಕಾಯಿ ಎಳ್ದು ಹಾಕಿದ ಕೂಡಲೇ ಅವ್ನು ತಿನ್ನೋದು.
ಹಾಂ. ಹಾಂ ಹಾಂ. ಹಾಂ ಹಾಂ.
ಆದರೆ ನಮ್ಮನ್ನ ನಾನು ಹೋಗಿದ್ದೆ ನೋಡಿ ಬರೋಣ ಅಂತ, ಈಗ ಓ ನಿನ್ನೆ ಅಲ್ಲ ಅದ್ರ ಹಿಂದಿನ ದಿವಸ ಸ್ವಲ್ಪ ನಮ್ಮ ಎಲ್ಲ ಗುರಾಯಿಸ್ದ.
ಹಾಂ. ಎಲ್ಲಿ ಬಾರ್ಡ್ರಲ್ಲಿ ಏನಾರು ಉಂಟಾ? ಹಾಂ ಹಾಂ.
ಈಗ ಮುಂದೆ ಇನ್ನು ಮುಂದೆ ಬಹುಶಃ ಗುರಾಯಿಸೋದು ಇಲ್ಲ ಅಟ್ಟಾಡ್ಸೋ ಸರದಿ ಆ ಜೂನಿಯರ್ ಕರಡಿದೆ.
ಓಕೆ.
ಆದರೆ ಈ ಮರಿದೇ ಈಗ ಡೇಂಜರ್ ಆಗಿರೋದು. ಯಾವ ಟೈಮಲ್ಲಿ ಯಾವ ಕಾಫಿ ಗಿಡದ ಸಂದಿಯಿಂದ ಇರೋದು ಒಂದು ನಾಲ್ಕು ಅಡಿ ಐದು ಅಡಿ ಸರಿಯಾಗಿ ಒಂದು ದೊಣ್ಣೆ ಹಿಡ್ಕೊಂಡು ನಿಂತ್ಕೊಂಡ್ರೆ ಅದನ್ನು ಕೊಟ್ಟು ಓಡಿಸ್ಬೋದು.
ಹಾಂ
ಆದರೆ ಪಾಪದವ್ರನ್ನೆಲ್ಲ ಗುದ್ದಿ ಸಾಯಿಸೋ ಚಾನ್ಸು ಇದೆ.
ಹಾಂ ಮುಂದಕ್ಕೆ.
ಹ್ಞೂ
ಕ್ಯಾಪ್ಟನ್ ಯಾವ ಸೈಡ್ ಇದೆ ಈಗ?
ಕ್ಯಾಪ್ಟನ್ ಅಲ್ಲಿಂದ ಬಂದು ಮೊನ್ನೆ ರಾತ್ರಿ ಕೋಗೋಡಿಗೆ ಬಂದು, ಕೋಗೋಡಲ್ಲಿ ಹನ್ನೆರಡು ಗಂಟೆ ಟೈಮಲ್ಲಿ ಬಂದು ನಾನು ಇವತ್ತು ಹೋಗಿದ್ದೆ ಕ್ಯಾಪ್ಟನ್ ದಾರಿಯಲ್ಲಿ. ಕೋಗೋಡಿಂದ ಒಳಗಡೆ ಹೋಗಿ ಅಲ್ಲೊಂದು ಹಲಸಿನ ಮರ, ಹಲಸಿನಕಾಯಿ ಎಳೆದು ಕ್ವಾರಲ್ಲಿ ಹಲಸಿನ ಮರಕ್ಕೆ ಚುಚ್ಚಿ ಹಲಸಿನಕಾಯಿ ತಗೊಂಡು ಅಲ್ಲಿ ತಿಂದು, ಅಲ್ಲಿಂದ ಅಲ್ಲಿ ಅರಮನೆ ಗುಡ್ಡ ಅಂತಿದೆ, ಆ ಗುಡ್ಡದ ಬಾರ್ಡ್ರಲ್ಲಾಗಿ, ಆ ಗುಡ್ಡಕ್ಕೆ ಹೋಗಿಲ್ಲ,
ಹಾಂ ಹಾಂ ಹಾಂ
ಬಾರ್ಡ್ರಲ್ಲಾಗಿ ಇದು ಕಾನಹಳ್ಳಿ ಫಾರೆಸ್ಟ್, ಇಲ್ಲ ಅಂದರೆ ನೇರ್ಲಮಕ್ಕಿ ಆ ಭಾಗದಲ್ಲಿದೆ, ಇಲ್ಲ ಅಂದರೆ ಅಲ್ಲಿ ಬೈರಾದೇವ್ರ ಗುಡ್ಡದಲ್ಲೂ ಇದ್ರೂ ಇರ್ಬೋದು.
ಓಕೆ. ಒಟ್ಟಿನಲ್ಲಿ ಭೀಮಾ ಮತ್ತು ಕ್ಯಾಪ್ಟನ್ ದೂರ ದೂರ ಇದ್ದಾರೆ.
ಹೌದು, ಬಿ ಆದರೆ ಕ್ಯಾಪ್ಟನ್ ಇದರಲ್ಲಿ ಇಲ್ಲಿ ನನ್ಗೆ ಭಾರಿ ಯಾರು ಹೇಳಿರು ಒಂದು ಹದಿನೈದು ದಿವಸ ತಿಂಗಳಿಂದೆ, ಏ ಸಿಕ್ಕಾಪಟ್ಟೆ ಇದು ಮದ ಬಂದು ಅರ್ಶಿನ ಬಣ್ಣದಲ್ಲಿ ಇಳೀತಾ ಇದೆ ಅಂತ.
ಹಾಂ ಓಹೋ ಓಕೆ.
ಆಮೇಲೆ ಮದ ನಿಲ್ಲ ಟೈಮಲ್ಲಿ, ಮದ ಬರೋ ಸಾಮಾನ್ಯಕ್ಕೆ ಆಗಸ್ಟ್ ಟೈಮಲ್ಲಿ, ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಈಗ ಮದ ಎಲ್ಲ ಇಳಿದು ಹೋಗೋ ಟೈಮ್ ಇಷ್ಟೊತ್ತಿಗೆ.
ಹಾಂ
ಆದ್ರೆ ನಾನು ನೆನ್ ಮೊನ್ನೆ ಅದನ್ನೇ ನೋಡೋಕೆ ಹೋಗಿದ್ದೆ. ನಾನು ಸುಮಾರು ಅದ್ರ ಹಿಂದೆ ಒಂದು ಕಿಲೋಮೀಟ್ರ್ ಅಂದಾಜು ನಡ್ಕೊಂಡು ಹೋದು ನಮ್ಮ ಮೂಡಿಗೆರೆ ಹುಡುಗರು ನಾವೆಲ್ಲ.
ಹ್ಞೂ ಹ್ಞೂ ಓಕೆ.
ಏನು ಮದ ಇಲ್ಲ, ಏನೂ ಇಲ್ಲ.
ಹಾಂ ಹಾಂ
ಆದರೆ ಅಂಥ ಆನೆ, ದೈತ್ಯ ಆನೆ ಆದರೂ ಅಂಥ ಭೀಮ ಆಗಲಿ, ನಮ್ಮ ಈಗ ನಮ್ಮಲ್ಲಿ ನಮ್ಮ ಸಾಕಾನೆ ಭೀಮ ಆಗಲಿ, ಖಂಜನಾಗಲಿ, ಇಲ್ಲ ನಮ್ಮ ಮಹೇಂದ್ರ ಆಗಲಿ, ಆ ಥರ ಮೈ ಕಟ್ಟಿಲ್ಲ.
ಹಾಂ ಹಾಂ
ಅದು ಅದರ ಹಿಂಭಾಗದ ಕಾಲು ತಗ್ಗು ಹಿಂಭಾಗ, ಮುಂದೆ ತಲೆನೂ ತಗ್ಗು, ಬೆನ್ನು ಊದಿದೆ, ಒಂಥರ ಬಿಲ್ಲಿನ ಥರ ಬಾಡಿ ಅದು.
ಓಕೆ ಸರಿ. ಹಾಂ ಹ್ಞೂ ಹ್ಞೂ ಓಕೆ.
ಅಂತ ಮೈಕಟ್ಟಿನ ಆನೆ ಅಲ್ಲ, ಆದರೆ ಭಯಂಕರ ದೈತ್ಯ ಆನೆ.
ಹಾಂ
ಅದಕ್ಕೆ ಒಂದು ದೇವರು ಕೊಟ್ಟಿರೋದು ಒಂದು ಕೊಡುಗೆ ಅಂದರೆ ಒಂದು ಕ್ವಾರೆ ಒಂದು ಸ್ವಲ್ಪ ಸೈಡ್ ಹೋಗಿರೋದು.
ಕ್ರಾಸ್ ಕ್ರಾಸು ಹಾಂ
ಯಾವುದೇ ಆನೆ ಹತ್ರ ಫೈಟ್ ಮಾಡಿದರೆ ಒಂದು ಕೊಂಬು ಆ ಮುಂದಿನ ಆನೆ ಕೊಂಬಿಗೆ ಹೊಡೆಯುತ್ತೆ, ಇನ್ನೊಂದು ಕ್ವಾರೆ ಉಂಟಲ್ಲ ಡೊಂಕ, ಅದಾಗಿ ನೇರ ನೇರ ಆ ಎದುರಾಳಿ ಆನೆ ಕುತ್ತಿಗೆ ಕಿಚ್ಚುತ್ತೆ.
ಹಾಂ ಹಾಂ ಹೋ ಹೋ ಹೋ.
ಭೀಮಿಗೆ ಕುತ್ತಿಗೆ ಪೆಟ್ಟ ಆಗಿತ್ತು ಈಗ ಅವತ್ತು ಭೀಮಿಗೂ ಅದಕ್ಕೂ ಫೈಟ್ ಆದಾಗ.
ಹಾಂ ಹಾಂ, ಸೇಮ್ ಒಂದೇ ಏಜಾ?
ಆಮೇಲೆ ಮೊನ್ನೆ ಒಬ್ಬ ಕಾಫಿ ಪ್ಲಾಂಟರ್ ನಂಗೆ ದೂರ ಹೇಳ್ದ, ಅಣ್ಣ ಯಾವ ಆನೆ ಬೇಕಾದ್ರೂ ಬರಲಿ, ಆ ಕ್ಯಾಪ್ಟನ್ ಆನೆ ತೋಟಕ್ಕೆ ಬರಕ್ ಕುಡ್ದು ಅಂದ.
ಹಾಂ
ಅದು ರೋಬಸ್ಟ ತೋಟಕ್ಕೆ.
ಹಾಂ ಹಾಂ
ಯಾಕ್ರಿ ನೀವು ಎಲ್ಲ ಆನೆಗಳು ಬರಲಿ ಅದೊಂದು ಬರಲಿ ಬರಬಾರ್ದು ಅಂತ ಹೇಳ್ತೀರಿ, ಅದು ಮೊದಲೇ ಪಾಪದ ಆನೆ ಮನುಷ್ಯರು ಕಂಡು ಕೂಡ ಓಡುತ್ತಲ್ಲ ಅಂದೆ. ಇಲ್ಲ ಅಣ್ಣ, ಅದ್ರದ್ದು ಒಂದು ಕ್ವಾರೆ ಡೊಂಕು ಸ್ವಲ್ಪ ಹೊರಗೆ ಬಂದಿದೆ, ಕಾಫಿ ಗಿಡ ಕಾಫಿ ಗಿಡದ ಕೊಂಬೆ ಏನು ಉಳಿಯೋದು ಎಲ್ಲ ಮುರಿದು ಹೋಗ್ತದೆ ರೋಬಸ್ಟ್ ತೋಟ,
ಹಾಂ ಹಾಂ
ನಮಗೆ ಭಾರಿ ಲಾಸ್ ಆಗ್ತಾ ಉಂಟು ಅಂತ.
ಹಾಂ.
ಅಂತೂ ಒಳ್ಳೆ ಮೈಕಟ್ಟಿನ ಒಳ್ಳೆ ಆನೆ ಮಾತ್ರ. ಆದರೆ ಅಷ್ಟು ಅಂದರೆ ಮೈಕಟ್ಟು ಅಂದರೆ ಸಿಕ್ಕಾಪಟ್ಟೆ ಅಂದರೆ ದಪ್ಪ ಸೈಜ್ ಇದೆ, ಒಳ್ಳೆ ಗೋಡೆ ನೋಡಿದಂಗೆ ಆಗ್ತದೆ ಅಡ್ಡ ಅಡ್ಡ ನೋಡಿದ್ರೆ.
ಹ್ಮ್ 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 ಹ್ಮ್. ಎರಡು ಒಂದೇ ಏಜಾ ಅಂತ ಮೋಸ್ಟ್ಲಿ ಭೀಮಾ ಕ್ಯಾಪ್ಟನ್.
ಇರ್ಬೋದು, ಯಾಕೆ ಅಂದರೆ ಒಂದು ಅರುವತ್ತು ವರ್ಷ ಎರಡಕ್ಕೂ ದಾಟಿರ್ಬೋದು ದಾಟಿದೆ,
ಅರವತ್ತು ಆಗಿಲ್ಲ ಅನ್ಸುತ್ತಣ್ಣ.
ಅರುವತ್ತು ಆಗಿರ್ಬಹುದು. ಯಾಕೆಂದರೆ Arjuna ನ ಹೈಟು, ಅದ್ರ ಕೋರೆಗಳು, ಅದ್ರ ಕಿವಿಗಳು ಎಲ್ಲ ನೋಡಿದರೆ
ಹಾಂ ಹಾಂ.
ಒಂದು ಐ ಅರುವತ್ತು ವರ್ಷ ಮುಟ್ಟಿರ್ಬೋದು, ಇಲ್ಲ ಒಂದು ಐವತ್ತೆಂಟು ವರ್ಷ ಇರ್ಬೋದು, ಒಂದು ಐವತ್ತೈದು ವರ್ಷದ ಮೇಲೆ ಇರ್ಬೋದು.
ಹ್ಮ್ ಹ್ಮ್.
ಒಂದು ಅಂದಾಜು ಅರುವತ್ತು ವರ್ಷ ಅಂದೆ ನಾನು.
ಹಾಂ
ನಾನು ಹೇಳಕ್ಕೆ ಕಾರಣ ಏನು ಗೊತ್ತಾ, ಅರುವತ್ತು ವರ್ಷ ಮೇಲ್ಪಟ್ಟ ಆನೆಗಳನ್ನ ಹಿಡಿಯಂಗೂ ಇಲ್ಲ.
ಹಾಂ. ಹ್ಮ್.
ಎಲ್ಲರ ಭೀಮನ್ನ ಇಲ್ಲ ಕ್ಯಾಪ್ಟನ್ನ ಏನಾದ್ರು ಹಿಡಿಯಕ್ಕೆ ಹೋಗ್ತಾರೆ ಅಂತ ನಾನು ಅರುವತ್ತು ವರ್ಷ ಮೇಲ್ಪಟ್ಟಿದೆ ಅಂದೆ.
ಓಕೆ. ಹೌದು.
ಒಟ್ಟಾರೆ ಈಗ ಇನ್ನೊಂದು ದೈತ್ಯ ಆನೆ ಬಂದಿದೆ.
ಹಾಂ
ಅದು ಮೂಡಿಗೆರೆ ತಾಲೂಕು ಮತ್ತು ಬೇಲೂರು ಇದ್ರದ್ದು ಮಧ್ಯದಲ್ಲಿ, ಅಂದರೆ ಆ ಹೈವೇಯ ಲೆಫ್ಟ್ ರೈಟಲ್ಲಿರೋ ಒಂದು ಟಾಟಾ ಎಸ್ಟೇಟ್ ಏನಿದೆ ಹೊಸಳ್ಳಿ, ಅದರಲ್ಲಿ ಇದೆ ಅಂತ ನಮಗೊಂದು ಸುದ್ದಿ ಬಂದಿದೆ.
ಹಾಂ
ಕೆಲವರು ಹೇಳ್ತಾರೆ ಕ್ಯಾಪ್ಟನ್ ಅಂತ.
ಹಾಂ
ಆದರೆ ಕ್ಯಾಪ್ಟನ್ ಬರೋಕ್ಕಿಂತ ಮೊದಲೇ ಅಲ್ಲೊಂದು ಆನೆ ಇತ್ತು. ನಾನು ಇವತ್ತಲ್ಲಿ ಹೋಗೋಣ ಅಂತಿದ್ದೆ, ಸಿಕ್ಕಾಪಟ್ಟೆ ಮಳೆ ಬಂತು, ನನ್ನ ಜೀಪ್ ಬೇರೆ ಓಪನ್, ನಾನಿನ್ನು ಒದ್ದೆ ಆಗಿಬಿಟ್ರೆ ಅಂತ ಹೇಳಿ ಇನ್ನು ಹೋಗಲಿಲ್ಲ.
ಹಾಂ. ಹೌದೌದು. ಹ್ಮ್ ಹ್ಮ್.
ನೋಡೋಣ ನಾಳೆ ಆದರೆ ಹೊಸಳ್ಳಿ ಎಸ್ಟೇಟಿಗೆ ಹೋಗಿ ನೋಡೋಣ ಅಂತ ಮೂಡಿಗೆರೆ ಹುಡುಗರನ್ನ ಕರ್ಕೊಂಡು ಹೋಗಿ, ಮೂಡಿಗೆರೆ ಹುಡುಗರು ಒಂದು ನಾಲ್ಕೈದು ಜನ ಒಳ್ಳೆ ಹೋಗ್ತಾರೆ, ಅವರು ಹೆದರೋದು ಇಲ್ಲ, ಜೊತೆಗೆ ಭಾರಿ ಬೆಕ್ಕಿನ ಥರ ಹೋಗ್ತಾರೆ, ಆನೆ ಹತ್ತಿರಕ್ಕೆ ಹೋಗ್ತಾರೆ.
ಹಾಂ ಹಾಂ
ಆಮೇಲೆ ಒಳ್ಳೆ ಒಳ್ಳೆ ಧೈರ್ಯವಂತರು.
ಹಾಂ
ಆದರೆ ಯಾವುದೇ ರೀತಿ ಅವ್ರು ಪಟಾಕಿ ಗಿಟಾಕಿ ಏನು ಯೂಸ್ ಮಾಡ್ತಾ ಇಲ್ಲ.
ಹಾಂ ಹಾಂ.
ನಾನು ಮೊನ್ನೆ ಅವ್ರ ಜೊತೆನೇ ಹೋದೆ, ಭಾರಿ ಚೆನ್ನಾಗಿ ಹೋಗ್ತಾರೆ ಕಾಡುಗಳು.
ಅದೇ ಮೊನ್ನೆ ಕಾನಳ್ಳಿದು ಕುಳ್ಳ ಕಾರ್ಯಾಚರಣೆ, ಜಂಟಿ ಕಾರ್ಯಾಚರಣೆ, ಹಾಸನ್ನು ಚಿಕ್ಕಮಗಳೂರು ಭಾಗ ಅಲ್ವಾ?
ಜಂಟಿ ಕಾರ್ಯಾಚರಣೆನೇ ಅಲ್ಲಿದ D F O Ramesh Babu ಒಬ್ಬರು ಜೆಂಟಲ್ಮೆನ್ ಅವರು, ಅವರ ಜೊತೆ ನಾವು ಸುಮಾರು ಆನೆ ಹಿಡಿದು, ಒಂದು ಆ ಪಶ್ಚಿಮ ಘಟ್ಟದಲ್ಲಿ ಇದರಲ್ಲಿ ಹಿಡಿದಿದ್ದು, ಇದು ಉಂಟಲ್ಲ ನಮ್ಮ ಏಕಲವ್ಯ.
ಹಾ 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 ಹಾ
ಅದಾದ ಮೇಲೆ ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿಲಿ ಮಹಾರಾಜರು ಒಂದು ಎಂಟರಿಂದ ಹತ್ತು ಸಾವಿರ ಎಕರೆನ ರಿಸರ್ವ್ ಫಾರೆಸ್ಟ್ ಅಂತ ಮಾಡ್ತಾರೆ.
ಹಾ
ಅದು ಕುಂದೂರು ಫಾರೆಸ್ಟ್ ಇರ್ಬೋದು, ಆಮೇಲೆ ತತ್ಕೊಳ ಇರ್ಬೋದು. ಅದ್ರ ಇತ್ತೀಚೆಗೆ ಬೇರೆ ಅದನ್ನ ಕಾಫಿ ಒತ್ತುವರಿನೆಲ್ಲ ಬಿಡಿಸಿದ್ದಾರೆ.
ಹಾ
ಅದೆಲ್ಲ ಸೇರಿ ಹೆಚ್ಚು ಕಡಿಮೆ ಹನ್ನೆರಡು ಸಾವಿರ ಎಕರೆ ಒಳಗೆ ಒಂದು ಆನೆ ಹಿಡಿದು, ಅದೀಗ ಏನೋ ಹೆಸರಿಟ್ಟಾರೆ, ಸಕ್ಕರೆಬೈಲಲ್ಲಿದೆ ಒಂದು ಕ್ವಾರೆ ಮುರ್ಕೊಬಿಟ್ಟಿದೆ.
ಹಾ
ಆದರೂ ಭಯಂಕರ ಕ್ವಾರೆ, ಭಾರಿ ಹೈಟ್ ಆನೆ.
ಹಾ ಓಕೆ. ಹಾ ಹಾ
ಅವಾಗ ಅದಕ್ಕೆ ಅದಾದ್ಮೇಲೆ ಅವಾಗೆಲ್ಲ ರಮೇಶ್ ಬಾಬು ಒಳ್ಳೆ ಚೆನ್ನಾಗೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇಡೀ ಹಳ್ಳಿಯರೇ ತಿರುಗಿ ಬಿದ್ದಿದ್ರು.
ಹಾ ಹಾ ಹಾ
ಇದರಲ್ಲಿ ಗೌಡಹಳ್ಳಿ, ಬೈರಾಪುರ, ಮೂಡಿಗೆರೆ ತಾಲೂಕಲ್ಲಿ ಅವ್ರನ್ನೆಲ್ಲ ಕರೆದು ವಿಶ್ವಾಸಕ್ಕೆ ತಗೊಂಡ್ರು.
ಹಾ ಓಕೆ. ಹ್ಮ್ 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 ಹ್ಮ್
ಆಮೇಲೆ ಯಾರಿಗೂ ಏನು ಕಿರುಕು ಮಾಡ್ದಲೆ ಆವತ್ತು ಆನೆ ಎಲ್ಲ ಹಿಡಿದಿದ್ರು ಅವ್ರುಗಳು, ಡಾಕ್ಟರ್ಗಳು ಮತ್ತು ಶೂಟರ್ ರಂಜನ್ ಎಲ್ಲ ಅವ್ರೇನು ಕಡಿಮೆ ಇಲ್ಲ ಅವ್ರು.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಆಮೇಲೆ ಮಾರನೇ ದಿವಸ ಆನೆ ಇಂತಲ್ಲಿದೆ ಅಂತ ಟ್ರ್ಯಾಕ್ ಆಯಿತು.
ಹ್ಮ್
ಈ ಕಾನಳ್ಳಿ ಕುಳ್ಳ ಮೊದಲೇ ಕುಳ್ಳ ಇವು ಮತ್ತೆ ಬಹುಶಃ ಶಾರ್ಟ್ ಟೆಂಪರು ಮತ್ತು ಒಂದು ಸ್ವಲ್ಪ ದುರಹಂಕಾರ.
ಹ್ಮ್ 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 ಹ್ಮ್
ಇನ್ನೊಬ್ಬ ರಂಜನ್ ಅಂತ ಒಬ್ಬ ಹುಡುಗ ಇದ್ದಾನೆ, ಅವನು ಕೈಕಾಲೆಲ್ಲ ಉದ್ದ ಇದ್ದಾವೆ ಅವನು.
ಅದೇ ಇದು ಸಾರಥಿ ಆನೆ ಕಡೆಯವರು.
ಅವನ್ನ ಅವನ್ನ ಅಟ್ಟಾಡಿಸ್ತು.
ಅದೇ ಸಾರಥಿ ಆನೆ ಇದೆಯಲ್ಲ ದುಬಾರೆ, ಆ ಆನೆ ಕಡೆಯವರು ಇರ್ಬೋದು ರಂಜನ್.
ಹಾಂ ಹೌದು ಹೌದು ಅವನು.
ಜಗದೀಶ್ ಅಂತ ಮಾವುತ.
ಆಮೇಲೆ ನಮ್ಮ ಲಿಂಗಣ್ಣ ಭಯಂಕರ ಅವನು ಹುಷಾರು. ಆ ಲಿಂಗಣ್ಣನೇ ಹೋಗಿ ಓಡಕ್ಕಾಗ್ದಲೆ ಒಂದು ಕಾಫಿ ಗಿಡದ ಕೆಳದಲ್ಲಿ ಮಲಿಕೆ ಬಿಟ್ರು.
ಹಾ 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 ಹಾ
ಆಮೇಲೆ ಇವನು ಸುಮಾರು ಮುನ್ನೂರು ಮೀಟ್ರು, ಅವನು ಒಳ್ಳೆ, ಅವನ ಬಾಡಿ ನೋಡಿದ್ರೆ ಅಥ್ಲೆಟಿಕ್ ಬಾಡಿ ಅವನು, ಅವನ ಕಾಲು ಕೈ ಎಲ್ಲ ಉದ್ದ ಉದ್ದ ಹೈಟ್ ಇದ್ದಾನೆ ಹುಡುಗ.
ಹಾ.
ಅವನ ಒಳ್ಳೆ ಓಡತಿಗೆ ಅವನು ಉಳ್ಕಂದ, ಇಲ್ಲ ಅಂದ್ರೆ ಹೊಡೆದಾಕ್ಬಿಡ್ತಿತ್ತು.